ಎಲ್ಲರಿಗೂ ನಮಸ್ಕಾರ, welcome to YouTube channel. ನೋಡಿ, ಗಿಲ್ಲಿ ಆ, ಆಸೆ ಪಟ್ಟಿರುವಂಥ ಒಂದು ಆಸೆಯನ್ನು ಈಡೇರಿಸಿದಂಥ ಬಿಗ್ ಬಾಸ್ ನೋಡ್ರಿ. ಆ ಆಸೆ ಯಾವ್ದಪ್ಪ ಅಂದ್ರೆ ನಳ್ಳಿ ಮೂಳೆನ ತಿನ್ನುವುದಾಗಿತ್ತು ನೋಡ್ರಿ. ಒಂದು ಸಿನಿಮಾದ ನಟನೆಯ ಒಂದು ನಳ್ಳಿ ಮೂಳೆಯನ್ನ ತಿನ್ನೋದಾಗಿತ್ತು ನೋಡ್ರಿ. ಆ ಆಸೆಯನ್ನ ಈಡೇರಿಸ್ತಾರ ನೋಡ್ರಿ ಬಿಗ್ ಬಾಸ್ನವರು. ನೋಡ್ರಿ, ಗಿಲ್ಲಿ ಯಾವ ರೀತಿ ಸವಿಯಾಕತ್ತಾರ ನೋಡ್ರಿ. ಈ ರೀತಿ ಗಿಲ್ಲಿಯವರು ಆ, ನಳಿ ಮೂಳೆಯ ಮೂಲಕ ಫೇಮಸ್ ಆದವರು. ಹಾಗಾಗಿ ಅವರು ಒಂದು ಆಸೆಯನ್ನು ಬಿಗ್ ಬಾಸ್ ಮುಂದೆ ಇಟ್ಟಿರ್ತಾರೋ, ಆ ಆಸೆಯನ್ನು ಸಂಪೂರ್ಣವಾಗಿ ಬಿಗ್ ಬಾಸ್ನವರು ಈಡೇರಿಸ್ತಾರೆ ನೋಡ್ರಿ. ಉಳಿದಂತೆ ಎಲ್ಲ ಕಂಟೆಸ್ಟೆಂಟ್ಗಳು ಅವರು ಇಷ್ಟಪಟ್ಟಂಥ ಆಸೆಯನ್ನು ಸಹ ಈಡೇರಿಸ್ತಾರೆ ನೋಡ್ರಿ. ಈ ಒಂದು ವಿಡಿಯೋ ನೋಡಿದ ಮ್ಯಾಗ ಆ, ನಿಮಗೆ ಗಿಲ್ಲಿ ಮೇಲೆ ಅಭಿಮಾನ ಹೆಚ್ಚಾಗೈತೆ ಅಂದ್ರೆ ಒಂದು ಲೈಕ್ ಮಾಡಿರಿ. ಕಮೆಂಟ್ನಲ್ಲಿ ಗಿಲ್ಲಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಸೀಸನ್ನಲ್ಲಿ, ಹನ್ನೆರಡನೇ ಸೀಸನ್ನಲ್ಲಿ ಗಿಲ್ಲಿನೇ ವಿನ್ನರ್ ಆಗೋದಂತ ನಿಮಗೂ ಕೂಡ ಅನಿಸಿದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಮಸ್ಕಾರಗಳು, ಧನ್ಯವಾದಗಳು. ಜೈ ಗಿಲ್ಲಿ.